ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಟೈಮ 7 ಆಗ್ಯದ ರೀ. ಇವತ್ತು ಒಂದು ಸ್ವಲ್ಪ ಎಲ್ಲ ಮನೆ ಅದ ತೊಳೆದು ಇತ್ತಲ್ರಿ. ಆ ಹಬ್ಬ ಐತಿ ಇವತ್ತು, ಬಸಂತಿ ಹಬ್ಬ ಅದಲ್ರಿ. ಅದಕ್ಕಾಗಿ ಇನ್ನು ಅಡ್ಗೆ ಅಂತೂ ಏನೂ ಮಾಡಿಲ್ಲ. ಇದೇ ಹೇಳ್ತಕ್ಕಂತೂ ಮನೆ ಅದ ತೊಳೆದೇ ಇದೇ ಆಗ್ಯದ್ರಿ. ಇನ್ನು ಮೇಲೆ ಬ್ಯಾಳೆ ಹಾಕ್ಬೇಕ್ರಿ ಹೋಳ್ಗೆ ಮಾಡ್ಲಿಕ್ಕಂತೂ.
ಅಲ್ಲಪ್ಪಿ ಅಲ್ಲೇ ಮ್ಯಾಲ ಇರ್ತಿದ್ದೆ ಅದ್ರ ಒಂದು ಅಮ್ಮಿಗೆ. ಹಿಂಗ ಹಿಂಗ್ ಮತ್ತೆ ವಾಗ ಹಾಕ್ತಾರ. ಹಿಂಗ್ ಮಾಡ್ತಾರ. ಅಡ್ಗಿ ಮಾಡ ಹಿಂಗ್ ಮಾಡ್ತಾರ.
ಒಲೆ ಪೂಜೆ ಅದು ಮಾಡಿದ್ದಿಲ್ಲ ರೀ ನಾನು, ಬರೀ ಒಲೆ ಸಾರಿಸಿ ಬಿಟ್ಟಿದ್ದೆ. ಅದಕ್ಕಾಗಿ ಈಗ ಒಂದು ಸ್ವಲ್ಪ ಒಲೆ ಪೂಜೆ ಮಾಡ್ದೆ. ಒಂದಿಷ್ಟು ರಂಗೋಲಿ ಹಾಕಕತ್ತಿದ್ರಿ ಇವತ್ತು ಹಬ್ಬ ಅಂತೇಳಿ. ಆದ್ರೆ ಡೈಲಿ ಅಂತೂ ನಾ ಒಲೆ ಮೇಲೆ ರಂಗೋಲಿ ಅಂತೂ ಹಾಕಂಗಿಲ್ಲ. ಹೀಗೆ ಏನರೇ ಹಬ್ಬ ಅದು ಇತ್ತಂದ್ರೆ ಇಷ್ಟೇ ಒಲೆ ಮೇಲೆ ರಂಗೋಲಿ ಹಾಕ್ತೀನಿ. ಯಾಕಂದ್ರೆ ದಿನ ಅಂತೂ ಕಂಟಿನ್ಯೂ ಅಂತೂ ರಂಗೋಲಿ ಹಾಕಿ ಮತ್ತು ಪೂಜೆ ಮಾಡೋದಂತೂ ಯಾರ ಕೈಲಿಂತೂ ಆಗಲ್ಲ ರೀ. ಅದಕ್ಕಾಗಿ ಇವತ್ತು ಹಬ್ಬ ಅದ, ಹಾಕ್ಬೇಕು ನೋಡಮ್ಮ ಅಂತ ಹೇಳಿ ಕೇಸಿಂದು ನನ್ನ ಕೈಯಲ್ಲಿ ಬಿಳಿ ರಂಗೋಲಿ ಇದ್ದಿಲ್ಲ ರೀ. ಹಾಗಾಗಿ ಬಿಳಿ ರಂಗೋಲಿ ಏನು ಹಾಕಲಿಲ್ಲ, ಕಲರ್ ರಂಗೋಲಿ ಹಾಕೀನಿ.
ಡಮರು ಬಣ್ಣಾಲಿ. ಬಾ ಕೂ ಕೂ ಕೂ. ಬಾ ಕೂ ಕೂ ಕೂ. ಬಾ. ಇಲ್ಲೇ ಕುಂದಿರ್ತಾವ.
ಈಗಂತೂ ಬೇಳೆ ಹಾಕಬೇಕಲ್ಲತ್ತೀನಿ ರೀ. ಮ್ಯಾಲಿಂದ ಎಲ್ಲ ಕೆಲಸ ಅಂತೂ ಆಯಿತು, ಹೇಳ್ತಕ್ಕ ಆಯ್ತು ರೀ, ಎಲ್ಲ ಮಾಡಿವಿ. ಈಗ ಒಲೆ ಮುಂದೆ ಒಲೆ ಬಂದು ಒಂದು ಪುಟು ಮಾಡಿ ಏನರ ಇಡ್ಬೇಕಂದ್ರೆ ಈ ಎಳೆ ಆಯಿತು ಟೈಮ. ಮತ್ತು ಈಗ 7:30 ಆಗಿ ಹೋಗ್ಯದ ರೀ. ಹೋಳ್ಗೆ ಮಾಡೋಕೆ ಎಲ್ಲಿ ಲೇಟ್ ಆಗ್ತದೆ ಅನ್ಸಿಕತ್ತದ. ಯಾಕಂದ್ರೆ ಅವ್ರದ್ದು ಒಂದು ಸ್ವಲ್ಪ ಇವತ್ತೆಲ್ಲ ಮುತ್ಯನೂ ಕಾರ್ಯಕ್ರಮಕ್ಕೆ ಹೋಗೋರಿದ್ರು ರೀ. ಲಗ್ನ ಇತ್ತು ಇವತ್ತು, ಮುತ್ತೆ ಭೀ ದವಳನೆ ಹೋಗೋರಿದ್ರು. ಇವರು ಒಂದು ಸ್ವಲ್ಪ ಹೊಲಕ್ಕೆ ಹೋಗ್ಯಾರ. ಈಗ ಸ್ವಲ್ಪ ಚಹಾ ಮಾಡಿ ಇಳಿಸಿದ್ರಿ. ಈಗ ಬ್ಯಾಳೆ ಹಾಕ್ಬೇಕಂತ ಹೇಳಿ ಕೇಸಿಂದು ಬ್ಯಾಳೆ ಏನು ಭಾಳಷ್ಟೇನು ಹಾಕ್ಲತ್ತಿಲ್ಲ ರೀ ನಾನು. ಯಾಕಂದ್ರೆ ಮನ್ಯಾಗ ಇರೋದು ನಾಲ್ಕೇ ಮಂದಿ ಇದ್ದೇವ್ರಿ ನಾವು. ಬ್ಯಾಳೆ ಅಂತೂ ಹೋಳ್ಗೆ ಅಂತೂ ಹುಡುಗರಂತೂ ಹೋಳ್ಗೆನೇ ಉಣಂಗಿಲ್ಲ, ಚಪಾತಿನೇ ಜಾಸ್ತಿ ಉಣ್ತಾರೆ. ಹಾಗಾಗಿ ಒಂದಿಷ್ಟು ಹಾಕ್ಲತ್ತಿ. ಹಾಗೆ ಹುಳ್ಳಿ ಉಳ್ಳಾದಿರಲಿ, ಇವತ್ತು ಬಸ್ ಜಯಂತಿ ಅದಲ್ರಿ, ಆ ಎತ್ಗಳು ಸಲ್ಯಾಕರೆ ಹಾಕೇಬೇಕು ಬ್ಯಾಳಿಗೆ. ಆ ಸಲ್ಯಾಕಾಗಿ ಥೊಡೆನೇ ಹಾಕ್ದೆ ನಾನು ಬ್ಯಾಳೆ ಬೀನು.
ಬ್ಯಾಳೆ ಕುದ್ಲಿಕ್ಕಂತೂ ಹಾಕೀನಿ ರೀ. ಈಗ ಒಂದಿಷ್ಟು ಎಣ್ಣೆ ಹಾಕ್ಲತ್ತಿದ್ರಿ, ಯಾಕಂದ್ರೆ ಬ್ಯಾಳೆ ಒಂದು ಸ್ವಲ್ಪ ಕಟ್ಟಿನ ಸಾರಂತೂ ತಿಳಿ ಬರಂಗಿಲ್ಲ, ಕಟ್ಟಿ ನೀರು ತಿಳಿ ಬರಲ್ಲ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದ. ಒಲೆ ಒಂದು ಸ್ವಲ್ಪ ಹತ್ತಲಾಗೈತೆ ರೀ, ಒಂದು ಸ್ವಲ್ಪ ನೀರು ಚೆಲ್ಲಿ ಒಲೆ ಸಾರಿಸ್ಬೇಕಾದ್ರೆ ಒಂದು ಸ್ವಲ್ಪ ನೀರು ಭಾಳ ನಿಂತೀವಿ ಅದ್ರಾಗ, ಅದಕ್ಕಾಗಿ ಭಾಳ ಹತ್ತಲಿಲ್ಲ. ಈ ಕಡೆ ಅಂತೂ ಬ್ಯಾಳೆ ಹಾಕಿ ಈ ಕಡೆ ಒಂದು ಸ್ವಲ್ಪ ಅನ್ನಕ್ಕೆ ಇಡ್ಬೇಕಲ್ಲತ್ತೀನಿ ರೀ. ಲೇಟ್ ಭಾಳ ಆಗ್ಯದ ಇವತ್ತು. ಅದಕ್ಕೆ ಅವ್ರು ದೌಡ್ ಬರ್ತೀನಿ, ದೌಡ್ ನೈವೇದ್ಯ ಹಿಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಮತ್ತೊಂದು ಕಡೆ ನನಗೆ ಹೋಗೋದ, ಹಾಗಾಗಿ ದೌಡ್ ಬರೋದ್ರಾಗ ಮಾಡು ಅಂತ ಹೇಳಿದರು. ಆ ಸಲಕ್ಕೆ ಈಗ ಲೇಟ್ ಆಗ್ಯದ ಅಂತ ಹೇಳ್ಕೇಸಿಂದ ಎರಡು ಒಲೆ ಚಾಲು ಮಾಡ್ಕೇಸಿಂದ ಆ ಕಡೆ ಇಷ್ಟ ಅನ್ನಕ್ಕಿಟ್ಟ, ಈ ಕಡೆ ಇಟ್ಟ ಬ್ಯಾಳೆ ಹಾಕೀನಿ. ಇವತ್ತಂತೂ ಕಾರ್ಯಕ್ರಮ ಅಂತೂ ಭಾಳ ಅವ ರೀ, ಲಗ್ನಗಳವ. ಅದಕ್ಕಾಗಿ ಅವರಿಬ್ರು ಮುತ್ಯ ಮತ್ತು ನಮ್ಮ ಗೋಡೆಗಳ ಪಪ್ಪ ಇಬ್ಬರು ಲಗ್ನಕ್ಕೆ ಹೋಗೋರ. ಹಾಗಾಗಿ ದೌಡ ನೈವೇದ್ಯ ಹೊಲಕ್ಕೆ ಹೋಗಿ ನೈವೇದ್ಯ ಹಿಡ್ಕೊಂಬಂದ್ಮೇಲೆ ಹಿಂದ್ರಗಡೆ ಈ ಕಡೆ ಕಾರ್ಯಕ್ರಮಕ್ಕೆ ಹೋದ್ರೆ ಆಯ್ತು ಅನ್ಕೇಸಿಂದ ಹೇಳಿದ್ರು ಅವರು. ಅದಕ್ಕೆ ನೋಡಮ್ರಿ ಮಾಡ್ಬೇಕಲ್ಲತ್ತೀನಿ ನಾನು ದೌಡ್ ದೌಡ. ಆದ್ರೆ ಕುಕ್ಕರ್ದಾಗ ಹಾಕಿದ್ರಂತೂ ಬ್ಯಾಳೆ ಅಂತೂ ದೌಡ್ ಕುದೀತಾವೆ ರೀ. ಕುಕ್ಕರ್ದು ಒಂದು ಸ್ವಲ್ಪ ಪಟ್ಟ ಹೋಗೈತೆ ಅಂತ ಹೇಳಿದ್ನಲ್ರಿ ನಾನು. ಆದ್ರೆ ಪಟ್ಟ ಅಂತೂ ಮತ್ತೊಂದು ಸ್ವಲ್ಪ ಅಲ್ಲಿ ಲೂಸಾಗಿ ಕುಂದ್ರಲಾಗ್ಯದ ರೀ, ಅದಕ್ಕಾಗಿ ಬಿಟ್ಟಿದ್ದ. ಅದು ಬಿಟ್ಟೇ ಬಿಟ್ಟಿನ ಅದು ಕುಕ್ಕರೇ. ಯಾಕೆ ಮತ್ತೊಂದು ಹೊಸದೇ ತೊಗೊಂಡ್ರೈತಂದ್ರಿ, ಯಾಕಂದ್ರೆ ಭಾಳ ಸಲ ಆಯ್ತು ರೀ ಅದು ರಿಪೇರಿ ಬರ್ಲಾಕತ್ತಿತ್ತು. ಹಾಗಾಗಿ ಬೇಡ ಬೇಡ ಅಂತೇಳಿ ಕುಕ್ಕರೇ ತೆಗೆದು ಬಿಟ್ಟಿನದು. ಅದಕ್ಕಾಗಿ ಈಗ ಬ್ಯಾಳೆ ಭೀ ಥೋಡೆ ಅಂತ ಹೇಳ್ಕೇಸಿಂದ ಒಲೆ ಮೇಲೆ ಹಾಕಿದ್ದ. ಒಂದು ಸ್ವಲ್ಪ ಒಲೆ ಮೇಲೆ ಕುದಿಬೇಕಾದ್ರೆ ಭಾಳ ಲೇಟ್ ಆತು ರೀ, ಒಂದು ಅರ್ಧ ಗಂಟೆ ಹೋತದ. ಕುಕ್ಕರ್ದಾಗಾದ್ರೆ ಒಂದು ಎರಡು ಮೂರು ಸೀಟಿದಾಗ ಬ್ಯಾಳೆ ಕುದಿ ಬಿಡ್ತಾವೆ. ಅಷ್ಟೇ ಒಂದು ಗಂಟೆ ಇಷ್ಟೇ ಹೆಚ್ಚು ಕಮ್ಮಿ ಆತು ರೀ ಅಲ್ಲೇನೆಲ್ಲ. ಈಗ ಒಂದು ಸ್ವಲ್ಪ ಈ ಕಡೆ ಇಟ್ಟ ಅನ್ನ ಮಾಡಿ, ಈ ಕಡೆ ಇಟ್ಟ ಬೇಳೆ ಅನ್ನ ಆಗೋದ್ರಾಗ ಬೇಳೆ ಅಂತೂ ಕುದೀತಾವ್ರಿ. ಈಗ ಬೇಳೆ ಕುದಿದ ಅನ್ನ ಕುದಿದ್ರಾಗ ಒಂದಿಷ್ಟು ಹಿಟ್ಟು ನಾದಿ ಇಡ್ಬೇಕಲ್ಲತ್ತೀರಿ ನಾನು. ಹಿಟ್ಟಂತೂ ಒಂದು ಸ್ವಲ್ಪ ಜಿಗಿ ಭಾಳ ಬೇಕಲ್ರಿ, ಹೋಳ್ಗೆ ಮಾಡ್ಬೇಕಾದ್ರಂತೂ ಜಿಗಿ ಬೊಕ್ಕಳು ಬೇಕು. ಅದಕ್ಕಾಗಿ ನಂದು ಗೋಧಿ ಭೀ ಮೀಡಿಯಮ್ಮೇ ಇದ್ದವು, ಜಿಗಿ ಜಾಸ್ತಿ ಏನಿದ್ದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ನಾದಿಕೇಸಿಂದ ಇಟ್ರೈತ ಹೋಳ್ಗೆ ಮಾಡತಕ್ಕ ಮಾಡ್ಲಿಕ್ಕೆ ಹಿಂದ್ಗಡೆ ಚಂದ ಬರ್ತಾವೆ ಹೋಳ್ಗೆ ಅಂತೂ ಅಂತೇಳಿ ಕೇಸಿಂದ ಮೊದಲ ಹಿಟ್ಟು ನಾದಿ ಇಡ್ಲಾತಿದ್ರಿ. ಬ್ಯಾಳೆ ಬಸ್ಕೊಂಡು ಮತ್ತು ಹೂರ್ಣ ಅರಿತಕ್ಕಂತೂ ಹಿಟ್ಟಂತೂ ನೆನೀತ ಅಂಥೇಳಿ ಅದಕ್ಕೆ ಇನ್ನು ಬ್ಯಾಳೆ ಕುದಿದ್ರಾಗೆ ನಾ ಹಿಟ್ಟು ನಾದಿ ಇಡ್ಲಾಕತ್ತಿದ್ರಿ. ಇನ್ನೇನು ಬ್ಯಾಳೆ ಒಂದು ಸ್ವಲ್ಪ ಕುದಿಲಿಕ್ಕೆ ಬಂದವ್ರಿ, ಇನ್ನೊಂದು ಸ್ವಲ್ಪ ಬಿರ್ಸಿ ಬಿರ್ಸಿದ್ದೆವು. ಆ ಮಿಕ್ಚರ್ದಾಗ ಹಾಕ್ಬೇಕಾದ್ರೆ ಭೀ ನಡೀತಿತ್ತು, ಮಿಕ್ಚರ್ದಾಗ ಹಾಕ್ಲಿಕ್ಕಂತೂ ಅಷ್ಟೇ ಬರೋಬ್ಬರಿ ಕುದ್ದೀವು. ಆದರೆ ಮಿಕ್ಚರ್ದಾಗಂತೂ ಹಾಕಂಗಿಲ್ಲ ರೀ, ಒಳಗೆ ಅರಿಬೇಕಂತ ಹೇಳಿ ಕೇಸಿಂದ ಒಂದು ಸ್ವಲ್ಪ ಮೆತ್ತಗೆ ಕುದಿಲ್ಲ ಅಂತೇಳಿ ಕೇಸಿಂದ ಅದ್ರ ಸಲಕ ಮೆತ್ತಗೆ ಕುದಿಯತಕ ಒಂದು ಸ್ವಲ್ಪ ಬಿಟ್ಟಿದ. ಇವತ್ತಂತೂ ಗೌಡು ಮತ್ತು ಜಟ್ಟುನು ಟ್ಯೂಷನ್ ಅದ ರೀ ಇವತ್ತು. ಅದು ಹಬ್ಬದ ದಿನ ಭೀ ಟ್ಯೂಷನ್ ಚಾಲು ಅದ. ಒಂದು ಸ್ವಲ್ಪ ಲೇಟ್ ಮಾಡಿ ಹೋಗ್ತೀವಿ ಅಂತ ಹೇಳಿದ್ದೇನೆ ಗೌಡು. ಮತ್ತು ಗೌಡು ಮತ್ತು ನಾ ಟ್ಯೂಷನ್ಗೆ ಹೋದ್ನಂದ್ರಂತೂ ನೈವೇದ್ಯ ಹಿಡ್ಕೊಂಬರೋರಂತೂ ಯಾರೂ ಇಲ್ರಿ ನಮ್ಮ ಮನ್ಯಾಗ ಹುಡುಗರಂತೂ. ಅವನೇ ಒಬ್ಬ. ಒಂದು ಸ್ವಲ್ಪ ದೇವ್ರುಗಳು ಭೀ ಇಲ್ಲೇ ದೂರ ಅವ ರೀ ನಮ್ಮ ದೇವ್ರುಗಳು. ಅದಕ್ಕಾಗಿ ದೌಡ್ ಮಾಡಿ ನೈವೇದ್ಯ ಹಿಡ್ಕೊಂಬಂದ್ಮೇಲೆ ಟ್ಯೂಷನ್ಗೆ ಹೋತಾನ ಅಂತೇಳಿ ಕೇಸಿಂದ ಅದಕ್ಕೆ ಪಡ ಪಡ ಮಾಡತ್ತಿದ.
ನೋಡಮ್ರಿ ಟೈಮ ಮತ್ತು ಈಗ ಲೇಟ್ ಭಾಳ ಆಗ್ಯದ. ಅದಕ್ಕೆ ಗೌಡು ಎಲ್ಲಾಗತ್ತಿದ ಲೇಟ್ ಆಯ್ತು ಅಂದ್ರೆ ನಾ ಅಂತೂ ನೆದೆ ಹಿಡ್ಕೊಂಬರಂಗಿಲ್ಲ, ಹೋಗ್ತೀನಿ ಟ್ಯೂಷನ್ಗೆ ಅಲ್ಲಾಗತ್ತಿದ. ನಿಂದ್ರಪ್ಪ ಇನ್ನೊಂದು ಸ್ವಲ್ಪ 9:30 ಅಟ್ಟಿಗೆ ನೈವೇದ್ಯ ಮಾಡಿಕೊಡ್ತೀನಿ ಅಂತ ಹೇಳಿದ. ಅದಕ್ಕಾಗಿ ನಿಂತಾನ ಗೌಡು ಬಿ. ಈಗ ಬ್ಯಾಳಿ ಅಂತೂ ಪೂರಾ ಮೆತ್ತಗೆ ಕುದ್ಬಿಟ್ಟವ್ರಿ ಈಗ. ಅದಕ್ಕಾಗಿ ನೋಡ್ದೆ ಮೆತ್ತಗೆ ಕುದ್ದೀವು. ಇನ್ನು ಬಸಿಬೇಕಲ್ಲತ್ತೀನಿ, ಬಸದ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಬೇಕಲ್ಲತ್ತೀನಿ.
ಮಮ್ಮಿ, ಮಮ್ಮಿ.
ಹೋಳ್ಗೆ ಅಂತೂ ಮಾಡ್ಲಾಕತ್ತೀನಿ ರೀ ಈಗ. ಹಂಗೆ ದೇವ್ರ ಹೋಳ್ಗೆ ಅಂತೂ ಮಾಡಿ ಕೊಟ್ಟಿದ್ರಿ. ಗೌಡು ಹೋಗ್ಯಾನ ನೆದೆ ಹಿಡ್ಕೊಂಬರ್ಲಿಕ್ಕೆ. ಆದ್ರೆ ಇವರಂತೂ ಇನ್ನೂ ಬಂದಿಲ್ಲ ರೀ. ಬರ್ತೀನಿ ಬರ್ತೀನಿ ದೌಡ್ ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಹೋಳ್ಗೆ ಅಂತೂ ಮಾಡೀನಿ, ಆದ್ರೆ ಇನ್ನೂ ಬಂದಿದ್ದಿಲ್ಲ. ಇನ್ನೊಂದು ಸ್ವಲ್ಪ ಎತ್ಗಳು ಮೈ ತೊಳಿಗತ್ತೀನಿ, ಬರ್ತೀನಿ ಅಂತ ಹೇಳಿದ್ರು. ಯಾವಾಗ ಯಾಕೆ ಬರ್ಲಾಕ್ರಿ, ನಂದಂತೂ ಹೋಳ್ಗೆ ಅಂತೂ ದೌಡ ಆಗಬೇಕಾಗಿತ್ತು. ಮತ್ತೆ ಬಂದ್ರಂದ್ರೆ ಆಯ್ತಿಲ್ಲ ಇಂದಿಲ್ಲ ಅಂತಾರೆ ಅವರು. ಮತ್ತು ಅವ್ರ ಕಡೆದಲ್ಲಿ ಬರೋದು ಲೇಟ್ ಆಯ್ತಂದ್ರೆ ಸುಮ್ಮ ಕುಂದಿರ್ತಾರೆ. ಅದ್ರ ಸಲಕ್ಕಾಗಿ ಪಟ್ನೆ ಹೋಳ್ಗೆ ಮಾಡಿಟ್ರೆ ಆಯ್ತು, ಯಾವಾಗ ಯಾಕೋ ಎದೆ ತೊಗೊಂಡು ಹೋಗಲಕ್ಕ ಅಂತ ಹೇಳಿ ಕೇಸಿಂದ ನಾನು ಮೊದಲು ಬಡ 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 ಹೋಳ್ಗೆ ಮಾಡತ್ತಿದ್ರಿ ಇವತ್ತು. ಈಗ ಇನ್ನೊಂದು ಸ್ವಲ್ಪ ಅದರ ಹೂರಣ ಅಂತೂ ಇನ್ನೊಂದು ಥೋಡೆ ಆತವ ಹೋಳ್ಗೆ ಅಂತೂ ಒಂದು ಸ್ವಲ್ಪ ಮಾಡಿದ್ದ. ಗೌಡು ಅಂತೂ ಹೋದವ, ಇನ್ನೂ ಬಂದಿಲ್ಲ ರೀ. ಈಗ ಅವರು ಬಂದು ಟ್ಯೂಷನ್ಗೆ ಹೋಗಬೇಕು. ಟ್ಯೂಷನ್ಗೆ ಲೇಟ್ ಆಗ್ಯದ ಈಗ ಭಾಳ. ಅದು ಅವನು ಜಗಳ ತೆಗೆದು ಹೋಗ್ಯಾನ ರೀ ಈಗ. ಯಾಕಂದ್ರೆ ನನಗೆ ಟ್ಯೂಷನ್ಗೆ ಲೇಟ್ ಆಗ್ತದೆ, ಟೀಚರ್ ಬೈತಾರೆ ಅಂತ ಹೇಳಿ ಕೇಸಿಂದ ಹೇಳೋಗ್ಯಾನ, ಅದ ಲೇಟ್ ಆದ.
ಹೆಂಗೆ ಇಡ್ತಾರ ಅವತ್ತಮ್ಮ?
ಏನ್ ಹೊಡಿಯೋಕತ್ತಿ?
ತಗೋ ಮೊಬೈಲ್. ಏ ಇಲ್ಲ, ಮಧ್ಯಾಹ್ನ ಬರ್ರಿ. ಹಾಂ ಹಾಂ ಹಾಂ, ಇಬ್ಬರು ಬರ್ರಿ.
ನಾನು ಹಂಗೆ ಬ್ಯಾಗ್ ತೊಗೊಂಡ್.
ಟೈಮ್ ಅಂತೂ 5 ಆಗ್ಯದ್ರಿ ಈಗ. ಆದ್ರೆ ಇನ್ನೂ ಕಸ ಹೊಡಿಬೇಕು. ಒಂದು ದಿವಸ ಮುಂಜಾತ ಹೋಳ್ಗೆ ಮಾಡಿ ಭಾಂಡೆ ತಿಕ್ಕಿದಿಲ್ಲ ನಾನು. ಹೊಸ ಭಾಂಡೆ ತೊಳಿಬೇಕಿನ್ನ. ನಮ್ಮ ಜಿಟ್ಟು ಗೌಡು ಅಂತೂ ಇನ್ನೂ ಸಾಲ ಟ್ಯೂಷನ್ಲಿಂತಂತೂ ಬಂದಿಲ್ಲ ರೀ, ಆದ್ರೆ ಬರ್ತಾರೆ ಇಷ್ಟರದಾಗೆ ಈಗ.
ಅಷ್ಟು ಕೋಲಿ ಎಲ್ಲ ಇನ್ನು ಕಸ ಅಂತೂ ಹುಡ್ಕೊಂಬರ್ತೀನಿ ರೀ. ಹುಡ್ದು ಬಾಂಡೆ ತಿಕ್ಕಿ ಇವತ್ತು ಸಂಜಿಗಂತೂ ಹೋಳ್ಗೆ ಅಂತೂ ಏನು ಮಾಡಂಗಿಲ್ಲ ರೀ. ಯಾಕಂದ್ರೆ ಹೋಳ್ಗೆ ಅದು ಹೆಂಗೆ ಮಾಡೀನಿ ಹಾಗೆ ಕುಂತ ಹುಡುಗರು ಇಷ್ಟು ಊಟ ಮಾಡಿ ಟ್ಯೂಷನ್ ಹೋಗಿದ್ರು. ಬೇಳೆ ಚಪಾತಿ ಅಂತೂ ಭಾಳ ಏನ, ಅದಕ್ಕಾಗಿ ಈಗ ಸಂಜಿಗೆ ಅಡುಗೆ ಅಂತೂ ಏನೂ ಮಾಡಂಗಿಲ್ಲ. ಇಷ್ಟ ಬಾಂಡೆ ತೊಳೆದ ಕಸ ಹುಡುಗಿ ಆಯ್ತು ರೀ ಕೆಲಸ ಅಂತೂ. ಹೊತ್ತಂತೂ ಹೋಗ್ಯದ್ರಿ ಈಗ. ಅದಕ್ಕಾಗಿ ಹೊತ್ತು ಮುಳುಗ್ಯದ ಅಂತೇಳಿ ಅದರ ಹೊತ್ತಂತೂ ಇನ್ನೂ ಮುಳುಗ್ಯದ, ಇನ್ನೊಂದು ಸ್ವಲ್ಪ ಅದ. ಕಸ ಹೊಡಿಬೇಕಂತೇಳಿ ಕೇಸಿಂದ ಒಳಗಿನಿಷ್ಟು ಕಸ ಹೊಡಿಗಿದೀನಿ ರೀ. ಇದಿಷ್ಟು ಹೊರಗಿಂದ ಕಸ ಹೊಡಿಬೇಕಲ್ಲತ್ತೀನಿ. ಕಸ ಹೊಡೆದು ಇನ್ನೊಂದಿಷ್ಟು ಬಾಂಡಿ ಒರಿ ಮುಂಜಾತ ತಿಕ್ಕಿದಿಲ್ಲ ರೀ ನಾನು, ಯಾಕಂದ್ರೆ ಬಿಸಿಲು ಭಾಳ ಆಗಿತ್ತು, ಹೋಳ್ಗೆ ಮಾಡ್ಬೇಕಾದ್ರೆ ಬ್ಯಾಸ್ರಾಗಿತ್ತು. ಹೊತ್ತು ಭಾಳ ಆದ್ಮೇ ಯಾವಾಗ ಅಡ್ಗೆ ದೌಡ ಆದ್ರೆ ಅಂತೂ ಎಲ್ಲ ಕೆಲಸ ಮಾಡ್ಬೋದು. ಅಡ್ಗೆ ಒಂದು ಸ್ವಲ್ಪ ಲೇಟ್ ಆಗಿತ್ತು ರೀ ಇವತ್ತು ಮಾಡ್ಲಿಕ್ಕಂತೂ. ಅದಕ್ಕಾಗಿ ಬಾಂಡೆ ಸಂಜೆ ಕಡೆ ತಿಕ್ಕಿದ್ರೆ ಆಯ್ತು ಅಂತೇಳಿ ಕೇಸಿಂದ ಬಾಂಡೆ ಅದು ನಾ ಏನೂ ತಿಕ್ಕಿದ್ದಿಲ್ಲ. ಈಗಂತೂ ಹೊತ್ತು ಹೋಗ್ಯದಂತ ಕೇಸಿಂದ ಅದಿಟ್ಟು ಕಸ ಹೊಡೆದು ಅಷ್ಟು ಬಾಂಡೆ ತಿಕ್ಕಬೇಕಲ್ಲತ್ತೀನಿ ರೀ. ಗೌಡು ಜಟ್ಟುನು ಬರ್ತಾರೆ ಈಗ ಸಾಲಿದು. ಬಾಂಡೆ ಏನು ಭಾಳ ಇದ್ದಿದ್ದಿಲ್ಲ ರೀ, ಥೋಡೆನೇ ಇದ್ದೀವು. ಒಂದಿಷ್ಟು ಹಿಟ್ಟು ನಾದಿದ್ದು ಬುಟ್ಟಿ, ಒಂದಿಷ್ಟು ಹೋಳ್ಗೆ ಮಾಡೀವಿ ಸಿದ್ದೆವು. ಬಾಂಡೆ ತಿಕ್ಕಬೇಕು. ಇವತ್ತಂತೂ ಮನ್ಯಾಗ ಯಾರು ಹುಡುಗರೆಲ್ಲ, ನಮ್ಮ ಚೆನ್ನಮ್ಮಂತೂ ಯಾವಾಗ ಬರ್ತಾಳೆ ಏನ್ರಿ, ಯಾಕಂದ್ರೆ ಚೆನ್ನಮ್ಮ ಇರ್ಲಾರ್ದ ಬಣ ಬಣ ಅಂತೂ ಭಾಳ ಅಲ್ಲತ್ತದ. ಮೊನ್ನೆ ಅಕ್ಕವ್ರ ಊರಿಗೆ ಹೋದಾಗ ನಮ್ಮ ತಮ್ಮ ಗಾಡಿ ಮೇಲೆ ತಂದುಬಿಟ್ನಲ್ರಿ. ಅದೇ ಗಾಡಿ ಮೇಲೆ ಬಸ್ಸಿಗಾದ್ರಂತೂ ತೀರಾ ಬರಂಗಿಲ್ಲ ಆಕಿ, ಅದಕ್ಕೆ ಗಾಡಿ ಮೇಲೆ ಬರ್ತಾಳೇನೋ ಅಂತ ಹೇಳಿ ಕೇಸಿಂದ ಕರೆದ್ರಂತೂ ಒಟ್ಟು ಬರಲಿಲ್ಲ ಆಕಿ. ನಾ ಹಿಂದ್ಗಡೆ ಬರ್ತೀನಿ ಬರಲ್ಲ ಅಂತಂದಳು. ಅದಕ್ಕೆ ಭಾಳ ಅಳಗತ್ತಿಳು. ಬಿಡು ಮತ್ತೆ ಯಾವಾಗಾರ ತಂದು ಬಿಡ್ತೀನಿ ಅಂತಂದಳು ಅಕ್ಕ. ಸಲಕ್ಕಾಗಿ ಚೆನ್ನಮ್ಮಗ ಮತ್ತೆ ಬಿಟ್ಟು ಬರೋದಾಯ್ತು ರೀ. ಸುಮ್ಮ ಮನ್ಯಾಗ ಜೋಡಿ ಇರ್ತಾಳೆ ಏನ್ರಿ ಅತ್ತ ಇತ್ತ ಅಲ್ಲಕ್ಕ, ಅದಕ್ಕಾಗಿ ಬರ್ತಾಳೇನೋ ಅಂದಿದ್ರಿ. ಅದ್ರ ಬರ್ಲಿಲ್ಲ ಬಿನೂ ಆಕಿ. ಇನ್ನೊಂದು 8-10 ದಿನ ಬಿಟ್ಟು ತಂದು ಬಿಡ್ತೀನವ್ವ, ಇರ್ಲಕ್ಕ ಬಿಡು ಬರ್ಲಿಗ ಅಂತಂದಳು. ಅದಕ್ಕೆ ಬಿಟ್ಟು ಬಂದೀನಿ ರೀ ಆಕಿಗಂತೂ. ನಮ್ಮ ಗೌಡು ಜಟ್ಟು ಇಟ್ಟ ಟ್ಯೂಷನ್ ಹೋಗ್ಬಿಡ್ತಾರೆ. ಮುತ್ಯನೂ ಇವತ್ತು ಕಾರ್ಯಕ್ರಮಕ್ಕೆ ಹೋಗ್ಯಾರ, ಅವರು ಕಾರ್ಯಕ್ರಮಕ್ಕೆ ಹೋಗ್ಯಾರ ಇಬ್ಬರು ಭೀ. ಅದಕ್ಕೆ ನಾ ಒಬ್ಬಾಕಿನೇ ಇದ್ರಿ ಮನ್ಯಾಗಂತೂ. ಅದಕ್ಕೆ ಈಗ ಅದಿಷ್ಟು ಭಾಂಡೆ ಅದು ತೊಳೆದ ಎಲ್ಲ ಆಗ್ಯದ ರೀ. ಈಗ ಒಳಗಿಂದ ಕಸ ಭೀ ಹೊಡ್ದೀನಿ. ಇಟ್ಟು ಅಡ್ಗೆ ಮನೆ ಇಟ್ಟು ಕಸ ಒತ್ತಿದಿಲ್ಲ ರೀ. ಮಧ್ಯಾಹ್ನಕ್ಕೆ ಬಂದು ಊಟ ಮಾಡಿ ಹೋಗಿರೋರು. ಇವತ್ತು ಸಾಲಿ ದೌಡ್ ಬಿಡ್ತ ಅಂತ ಹೇಳಿ ಕಿಸಿಂದ ಟಿಫನ್ ತೊಗೊಂಡು ಹೋಗಿದ್ದಿಲ್ಲ ರೀ ಅವರು. ಸಲಕ್ಕಾಗಿ ಮನೆಗೆ ಬಂದ ಉಂಡು ಹೋಗಿರು. ನಮ್ಮ ಜಟ್ಟು ಅಂತೂ ಬಂದು ನೋಡ್ರಿ ಸಾಲಿದಂತೂ. ಇವತ್ತಂತೂ ಟಿಫನ್ ಅದು ಏನೂ ಒಯ್ದಿದ್ದಿಲ್ಲ ರೀ. ಹೇಳಿದ್ನಲ್ರಿ, ಮನೆಗೆ ಬಂದಿದ್ರು ಊಟಕ್ಕೆ. ಇವತ್ತೇನೋ ಅದಂತ ಹೇಳಿ ಬಿಡ್ತಾರೆ ದೌಡ ಸಾಲಿ ಅಂದಿದ್ರು, ಆದ್ರೆ ಬಿಟ್ಟಿದ್ದಿಲ್ಲ. ಮನೆಗೆ ಬಂದು ಊಟ ಮಾಡಿ ಮತ್ತೆ ಹೋಗಿದ್ರು ಟ್ಯೂಷನ್ಕಂತೂ. ಗೌಡು ಅಂತೂ ಇನ್ನೂ ಬಂದಿಲ್ಲ ರೀ. ಜಟ್ಟು ಮಾತ್ರ ಇನ್ನೂ ಟ್ಯೂಷನ್ ಬಿಡೋದ್ರಾಗ ಓಡಿ ಬರ್ತಾನೆ ರೀ. ಯಾವ ಹುಡುಗರು ಬಂದಿದ್ದು ಬರಲ್ಲ, ಆದ್ರೆ ಅವ ಅಂತೂ ಓಡಿ ಬಂದುಬಿಡ್ತಾನೆ ಮನೆಗೆ. ಯಾಕಂದ್ರೆ ಇದೊಂದು ಟೈರ್ ಒಂದು ಅಲ್ರಿ ಆಡ್ಲಕ್ಕ ಅವನಿಗೆ. ಮನೆಗೆ ಬಂದ್ರಪ್ಲೆ ಅದೊಂದು ಟೈರ್ ತೊಗೊಂಡು ಆಡ್ಲಕತ್ನಂದ್ರೆ ಆಯ್ತು ರೀ ಅದು. ಆ ಸಲಕ್ಕಾಗಿ ಎಲ್ಲರ್ಕಿಂತ ಮುಂದೆ ಓಡಿ ಬರ್ತಾನೆ ರೀ. ಇನ್ನೂ ಎಲ್ಲ ಹುಡುಗರೆಲ್ಲ ಇರ್ತಾವೆ.
ಎಲ್ಲರೂ ಊಟ ಮಾಡಂಬಲ್ಲಿ. ನೀವು ಊಟ ಮಾಡಿಲಿ. ಉಂಬಲ್ಲಿ. ಮಾಡಿಲ್ಲಂದ ಬಲಿ ಮನೆಗೆ.
ಅದಕ್ಕೆ ಬಂದು. ಹಾಂ, ನೀವು ಮೂರಕ್ಕೆ ಬಿಟ್ರ ಯಾಕಪ್ಪ? ಹ್ಞೂ.
ಯಾಕಂದ್ರೆ ಏನಾಯ್ತು?
ಹ್ಞೂ, ಮೂರಕ್ಕೆ ಯಾಕೆ ಬಿಟ್ರೆ? ಯಾಕಂದ್ರೆ ಏನು ಹೇಳ್ತಾರಂದ್ರೆ ಮೂರಕ್ಕೆ ಯಾಕೆ ಬಿಟ್ರು? ಹ್ಞೂ.
ಲೇಟ್.
ಹೊಸ ಆಗ್ಯದಂತ್ರಿ ಉಳತನ ಜಿಟ್ಟು ಅಂತ. ಬಂದ ಒಂದು ಸ್ವಲ್ಪ ಆಟ ಆಡ್ದನ್ರಿ. ಆಟ ಆಡಿ ಈಗ ಊಟಕ್ಕೆ ಕೂತಾನ. ನಮ್ಮ ಗೌಡು ಅಂತೂ ಬಂದ್ರಪ್ಲೆ ಹೊರಗೆ ಹೋದವ, ಏನೋ ಮನೆಗೆ ಬಂದಿಲ್ರಿ. ಈ ಕಡೆ ಹೋಗ್ಯಾನ ಆಡ್ಲಕ್ಕ. ಟೈಮ್ ಭೀ 6 ಆಗ್ಯದ ಈಗ. ಕಸ ಮತ್ತು ಭಾಂಡಿ ಎಲ್ಲ ಅಂತೂ ಮಾಡೋದಾಗ್ಯದ ರೀ. ನಮ್ಮ ಜಟ್ಟು ನಾ ಸುಮ್ಮ ಕುಂತಿದ್ದೆವು.